ಶಾಂತ ಹೃದಯದ ರಾಜ. ಒಂದು ಕಾಲದಲ್ಲಿ ವಿದ್ಯಾನಗರ ಎಂಬ ಸುಂದರ ರಾಜ್ಯವಿತ್ತು. ಅಲ್ಲಿ ವಿಕ್ರಮ ಎಂಬ ರಾಜನು ರಾಜ್ಯಭಾರ ಮಾಡುತ್ತಿದ್ದನು. ವಿಕ್ರಮನು ತನ್ನ ಶಾಂತ ಸ್ವಭಾವಕ್ಕೆ ಹೆಸರಾಗಿದ್ದನು. ಎಂತಹ ಕಷ್ಟದ ಪರಿಸ್ಥಿತಿಯಲ್ಲೂ ಅವನು ಎಂದಿಗೂ ಕೋಪಗೊಳ್ಳುತ್ತಿರಲಿಲ್ಲ. ಅವನ ಮುಖದಲ್ಲಿ ಯಾವಾಗಲೂ ಒಂದು ಕಿರುನಗೆ ಇರುತ್ತಿತ್ತು. ರಾಜನ ಆಸ್ಥಾನದಲ್ಲಿ ಬೋಧಿ ಎಂಬ ಹಿರಿಯ ಮಂತ್ರಿಯಿದ್ದರು. ಅವರು ರಾಜನಿಗೆ ರಾಜ್ಯದ ಕ್ಷೇಮ ಸಮಾಚಾರಗಳನ್ನು ತಿಳಿಸುತ್ತಿದ್ದರು. ಒಂದು ದಿನ ನೆರೆಯ ರಾಜ್ಯದ ರಾಜ ಉಗ್ರನು ಯುದ್ಧದ ಎಚ್ಚರಿಕೆ ನೀಡುತ್ತಾ ಪತ್ರ ಕಳುಹಿಸಿದ್ದಾನೆ ಎಂಬ ಸುದ್ದಿ ಬಂದಿತು. ವಿಕ್ರಮನು ಇದನ್ನು ಕೇಳಿ ಕಿಂಚಿತ್ತೂ ಗಾಬರಿಯಾಗಲಿಲ್ಲ. ಮರುದಿನವೇ ರಾಜ ಉಗ್ರನು ಅಬ್ಬರಿಸುತ್ತಾ ವಿಕ್ರಮನ ಅರಮನೆಗೆ ಬಂದನು. ಉಗ್ರನು ಹೆಸರಿಗೆ ತಕ್ಕಂತೆ ಬಹಳ ಕೋಪಿಷ್ಠನಾಗಿದ್ದನು. ಅವನು ಜೋರಾಗಿ ಕೂಗುತ್ತಾ, ನಿನ್ನ ರಾಜ್ಯದ ಅರ್ಧ ಭಾಗವನ್ನು ನನಗೆ ಕೊಡಬೇಕು, ಇಲ್ಲದಿದ್ದರೆ ಯುದ್ಧಕ್ಕೆ ಸಿದ್ಧನಾಗು ಎಂದು ಕಿರುಚಿದನು. ಉಗ್ರನ ಕೂಗಾಟವನ್ನು ಕೇಳಿಯೂ ವಿಕ್ರಮನು ಶಾಂತವಾಗಿಯೇ ಇದ್ದನು. ಅವನು ಮೆಲ್ಲನೆ ಎದ್ದು ನಿಂತು, ರಾಜ ಉಗ್ರರೇ, ಮೊದಲು ಕುಳಿತುಕೊಳ್ಳಿ. ಸ್ವಲ್ಪ ತಣ್ಣನೆಯ ಪಾನೀಯ ಕುಡಿದು ನಿಮ್ಮ ದಣಿವಾರಿಸಿಕೊಳ್ಳಿ ಎಂದು ಮೃದುವಾಗಿ ಹೇಳಿದನು. ವಿಕ್ರಮನ ಈ ಶಾಂತಿಯುತ ವರ್ತನೆ ಉಗ್ರನಿಗೆ ಆಶ್ಚರ್ಯ ತಂದಿತು. ಉಗ್ರನು ಪಾನೀಯವನ್ನು ನಿರಾಕರಿಸಿ, ನನಗೆ ಈ ಮೃದು ಮಾತುಗಳು ಬೇಡ, ನಿನ್ನ ಶಕ್ತಿಯನ್ನು ತೋರಿಸು, ಆಗ ಮಾತ್ರ ನಾನು ನಿನ್ನನ್ನು ಗೌರವಿಸುತ್ತೇನೆ ಎಂದನು. ಆಗ ವಿಕ್ರಮನು ಒಂದು ಪಂದ್ಯವನ್ನು ಏರ್ಪಡಿಸಲು ನಿರ್ಧರಿಸಿದನು. ಅದು ದೈಹಿಕ ಶಕ್ತಿಯ ಪಂದ್ಯವಾಗಿರಲಿಲ್ಲ, ಬದಲಾಗಿ ಮನಸ್ಸಿನ ಶಕ್ತಿಯ ಪಂದ್ಯವಾಗಿತ್ತು. ವಿಕ್ರಮನು ಮಂತ್ರಿ ಬೋಧಿಯನ್ನು ಕರೆದು ಅರಮನೆಯ ಹೊರಗೆ ಜನರ ದೊಡ್ಡ ಗದ್ದಲವಿರುವ ಜಾಗದಲ್ಲಿ ಒಂದು ಪಂದ್ಯ ಏರ್ಪಡಿಸಲು ಹೇಳಿದನು. ಯಾರು ಅಂಚಿನವರೆಗೆ ತುಂಬಿದ ನೀರಿನ ಬಟ್ಟಲನ್ನು ಕೈಯಲ್ಲಿ ಹಿಡಿದು ಒಂದು ಹನಿ ನೀರು ಚೆಲ್ಲದಂತೆ ಈ ಗದ್ದಲದ ನಡುವೆ ನಡೆದು ಬರುತ್ತಾರೋ ಅವರೇ ಗೆದ್ದಂತೆ ಎಂದು ವಿಕ್ರಮ ಘೋಷಿಸಿದನು. ಮೊದಲು ರಾಜ ಉಗ್ರನ ಸರದಿ ಬಂದಿತು. ಅವನು ನೀರಿನ ಬಟ್ಟಲನ್ನು ಹಿಡಿದು ನಡೆಯತೊಡಗಿದನು. ಸುತ್ತಲೂ ಜನಜಂಗುಳಿ ಮತ್ತು ಸಿಕ್ಕಾಪಟ್ಟೆ ಗದ್ದಲವಿತ್ತು. ಜನರು ಜೋರಾಗಿ ಕೂಗುತ್ತಿದ್ದರು. ಉಗ್ರನಿಗೆ ಆ ಶಬ್ದ ಕೇಳಿ ಸಿಟ್ಟು ಬಂದಿತು. ಅವನು ಜನರ ಮೇಲೆ ಕಿರುಚಲು ಹೋದಾಗ ಕೈಯಲ್ಲಿದ್ದ ನೀರೆಲ್ಲಾ ಚೆಲ್ಲಿಹೋಯಿತು. ಈಗ ರಾಜವಿಕ್ರಮನ ಸರದಿ. ವಿಕ್ರಮನು ಕಣ್ಣುಗಳನ್ನು ಅರ್ಧ ಮುಚ್ಚಿ ದೀರ್ಘವಾದ ಉಸಿರನ್ನು ತೆಗೆದುಕೊಂಡನು. ಅವನು ತನ್ನ ಮನಸ್ಸನ್ನು ಸಂಪೂರ್ಣವಾಗಿ ಶಾಂತಗೊಳಿಸಿದನು. ಸುತ್ತಲಿನ ಯಾವ ಶಬ್ದವೂ ಅವನಿಗೆ ಕೇಳಿಸುತ್ತಿರಲಿಲ್ಲ. ಅವನ ಗಮನ ಕೇವಲ ಆ ನೀರಿನ ಬಟ್ಟಲಿನ ಮೇಲಿತ್ತು. ವಿಕ್ರಮನು ಗುರಿಯನ್ನು ತಲುಪಿದಾಗ ಬಟ್ಟಲಿನಲ್ಲಿ ಒಂದು ಹನಿ ನೀರು ಚೆಲ್ಲಿರಲಿಲ್ಲ. ಇದನ್ನು ನೋಡಿದ ಉಗ್ರನಿಗೆ ತನ್ನ ತಪ್ಪಿನ ಅರಿವಾಯಿತು. ಸಿಟ್ಟು ಮನುಷ್ಯನನ್ನು ದುರ್ಬಲನನ್ನಾಗಿ ಮಾಡುತ್ತದೆ ಮತ್ತು ಶಾಂತಿ ಮನುಷ್ಯನಿಗೆ ಶಕ್ತಿಯನ್ನು ನೀಡುತ್ತದೆ ಎಂಬ ಸತ್ಯ ಅವನಿಗೆ ತಿಳಿಯಿತು. ಉಗ್ರನು ವಿಕ್ರಮನ ಕ್ಷಮೆ ಕೇಳಿ ತನ್ನ ರಾಜ್ಯಕ್ಕೆ ಮರಳಿದನು. ವಿಕ್ರಮನು ಮಂತ್ರಿ ಬೋಧಿಯ ಕಡೆಗೆ ತಿರುಗಿ, ಶಾಂತ ಮನಸ್ಸು ದೊಡ್ಡ ಶಕ್ತಿಯಾಗಿದೆ ಎಂದು ನಗುತ್ತಾ ಹೇಳಿದನು. ಅಂದಿನಿಂದ ಆ ರಾಜ್ಯದ ಜನರು ಕಷ್ಟದ ಸಮಯದಲ್ಲಿ ಕೂಗಾಡುವುದಕ್ಕಿಂತ ಶಾಂತವಾಗಿ ಯೋಚಿಸುವುದನ್ನು ಕಲಿತರು.